ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೀವು ಅಂದ್ಕೊಂಡಿರ್ತಕ್ಕಂತಹ ಕಾರ್ಯ ಸುಗಮವಾಗಿ ನಡಿಬೇಕು, ಆ ಅಂದ್ಕೊಂಡಿರ್ತಕ್ಕಂತಹ ಕೆಲಸ ಸಕ್ಷಮಕ್ಕೆ ಬರಬೇಕು, ಚಾಲ್ತಿಗೆ ದೊರಿಬೇಕು. ಹಾಗೆ ನಿಮ್ಮ ವಿಷಯ ಅಥವಾ ನಿಮ್ಮ ಕಾರ್ಯ ಅವೆಲ್ಲವೂ ಕೂಡ ಏನು ನೆನೆಗುದಿಗೆ ಬಿದ್ದಿದೆ ಅವೆಲ್ಲವೂ ಕೂಡ ಮಾರ್ಪಾಡಾಗಿ ಕಾರ್ಯಕ್ಕೆ ನುಗ್ಗಬೇಕು, ಆ ಒಂದು ವ್ಯವಸ್ಥೆಯಲ್ಲಿ ಸಾಗಬೇಕು. ಹಾಗೆ ಇದರಿಂದಾಗಿ ನಿಮಗೂ ಕೂಡ ಒಂದು ರೀತಿಯಲ್ಲಿ ಅನುಕೂಲ, ಪ್ರಶಂಸೆ, ಗೌರವ, ಸ್ಥಾನ, ಮಾನ ಎಲ್ಲವೂ ಕೂಡ ಸಿಗುವಂಥ ಒಂದು ವ್ಯವಸ್ಥೆ ಆಗುತ್ತೆ. ಇಲ್ಲಿ ನೋಡಿ, ಒಬ್ಬ ಮನುಷ್ಯನಿಗೆ ಗುರಿ ಇರುತ್ತೆ. ಆ ಗುರಿ ಅವನು ಅಂದ್ಕೊಂಡಿರ್ತಾನೆ. ಮೊದಲನೇದಾಗಿ ಅವನು ಅಂದ್ಕೊಳ್ಳೋದೇ ಒಂದು ಗುರಿ. ಆ ಒಂದು ಸ್ಥಿತಿನ ಪಡಿಬೇಕಂತಂದರೆ ಅದು ಬೆಟ್ಟ, ಗುಡ್ಡ, ಕಾಡು, ಮೇಡು, ಕಲ್ಲು, ಮುಳ್ಳು ಎಲ್ಲವೂ ಇರ್ತದೆ. ಅಂದರೆ ಬದುಕಿನಲ್ಲಿ ಬರುವಂಥ ಕಷ್ಟ, ನಷ್ಟ, ಸುಖ, ದುಃಖ ಏನೋ ಒಂದಾಗಬೇಕು. ಬಂಡವಾಳದ ಕೊರತೆ ಇದೆ, ಜನ ಬಿಡಲ್ಲ, ಮನೆಯವರು ಬಿಡಲ್ಲ, ಮತ್ತೊಂದು ಸಮಸ್ಯೆ ಹೀಗೆ. ಅಥವಾ ಯಾವುದೋ ಒಂದು ಕೆಲಸಕ್ಕೆ ಹೋಗಿದ್ದೀರಾ, ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ, ಅಲ್ಲಿ ನಿಮ್ಗೆ ಯಶಸ್ಸು ಸಿಗದೆ ಇರ್ತಕ್ಕಂಥದ್ದು. ಯಾವುದೋ ಒಂದು ವ್ಯವಹಾರ ಮಾಡಿದ್ದೀರಾ, ಸೈಟ್ ತೋರಿಸಿದ್ದೀರಾ, ಅಲ್ಲೇನೋ ಇನ್ನೊಂದು ವ್ಯಾಪಾರ ಆಗಬೇಕು ಅಂದ್ಕೊಂಡಂಥ ಕೆಲಸ ನಡಿಬೇಕಲ್ಲಿ, ಅದರಿಂದ ನಾಲ್ಕು ಕಾಸು ನೋಡುವಂಥ ಒಂದು ವಿಚಾರ. ಅಥವಾ ಇಂಟರ್ವ್ಯೂಗೆ ಹೋಗಿದ್ದೀರಾ, ಆ ಕೆಲಸ ನಿಮ್ಗೆ ಸಿಗಬೇಕು, ನಿಮ್ಮಲ್ಲಿ ಪ್ರತಿಭೆ ಇದೆ, ನಿಮ್ಗೊಂದು ಕೆಲಸ ಸಿಗಬೇಕು. ಅಥವಾ ನೀವು ಅಂದ್ಕೊಂಡಿದ್ದೀರಾ ಮದುವೆ ಆಗಬೇಕು, ಆಗಬೇಕು, ಏನೇ ಇರಲಿ ಅದು, ಮನೆ ಕಟ್ಟಬೇಕು, ಕಟ್ಟಬೇಕು, ಮದುವೆ ಆಗಬೇಕು, ಆಗಬೇಕು. ಏನು ಅಂದ್ಕೊಂಡಿದ್ದೀವಿ ಆ ವಿಷಯ ನಡೆದ್ರೆ ಆ ಮನುಷ್ಯನ ಒಂದು ತೇಜಸ್ಸು, ಚೈತನ್ಯ ಎಲ್ಲ ಒಂದು ಕಡೆ ಹೋಗ್ಬಿಡುತ್ತೆ. ಅಂದ್ಕೊಂಡಿದ್ದೆಲ್ಲ ನಡೆಯೋ ಹಾಗಿದ್ರೆ ಜೀವನ ಅನ್ನೋದೇ ಯಾವುದೋ ಒಂದು ರೀತಿಯಲ್ಲಿ ನಾವು ನೋಡ್ಬೋದಾಗಿತ್ತು. ಆದರೆ ಅಂದ್ಕೊಂಡಿರೋದು ಸ್ಪಷ್ಟವಾಗಿರಬೇಕು, ನಡೆಯುವಂಥದ್ದೇ ಇರಬೇಕು, ಹಾಗೆ ಅದಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಕೂಡ ಇರಬೇಕು. ನಡೀದೇ ಇರೋದನ್ನ ಅಂದ್ಕೊಂಡ್ಬಿಟ್ರೆ ಅದು ಆಗುತ್ತಾ? ಆಗದೇ ಇರುವಂಥ ಮಾತು. ಆಗುವಂಥ ವಿಷಯವನ್ನು ಅಂದ್ಕೊಳ್ಳಿ. ಹಾಗೆ ಅದರಿಂದ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥೆ ಇರಬೇಕು. ಹಾಗೆ ನಿಮ್ಮ ಜೀವನ ಕೂಡ ಬದಲಾವಣೆ ಆಗಬೇಕು. ಅಂತಹ ಒಂದು ಗುರಿ ಅಥವಾ ಅಂದುಕೊಂಡಂತಹ ವಿಚಾರಗಳನ್ನು ತಲುಪಬೇಕಂತಂದರೆ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಅನ್ನೋದು ಬಹಳ ವಿಶೇಷವಾಗಿ ಬೇಕಾಗಿದೆ. ಪ್ರಾಮಾಣಿಕತೆ ಜೊತೆಗೆ ದೈವಭಕ್ತಿ ಅನ್ನೋದು ಬೇಕು. ಮನುಷ್ಯನ ಒಂದು 100ಕ್ಕೆ 90 ಭಾಗ ಪ್ರಯತ್ನ ಇದ್ದರೂ ಎಲ್ಲೋ ಒಂದು ಕಡೆ 10 ಭಾಗ ದೈವ ಪ್ರಯತ್ನ ಅಂತ ಹೇಳ್ತೀವಿ. ಪುರುಷ ಪ್ರಯತ್ನ ಮತ್ತು ದೈವ ಪ್ರಯತ್ನ ಎರಡೂ ಕೂಡ ಸೇರಿದರೆ ಅದೃಷ್ಟ ಹಾಗೆ ಜೀವನ ಎಲ್ಲವೂ ಕೂಡ ಎಲ್ಲ ಒಂದು ರೀತಿಯಲ್ಲಿ ಮೆರಿಬೋದು, ಗೆಲ್ಲಬೋದು, ಅಂದ್ಕೊಂಡಂಥ ವಿಚಾರದಲ್ಲಿ ಮೆರಿಬೋದು ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನೀವು ನಿಮ್ಮ ಮನೆಯಲ್ಲಿ ಈ ತಂತ್ರಗಳನ್ನು ಮಾಡೋದ್ರಿಂದ ಯಾವುದು ಸಾಧ್ಯವೋ ಅಥವಾ ಹೇಗೆ ಸಾಧ್ಯವೋ ಹಾಗೆ ಅದರಿಂದ ನಿಮಗೆ ಒಳಿತನ್ನಾಗ್ತಕ್ಕಂತಹ ವಿಷಯಗಳಿದ್ದರೆ ಆ ಅಂದುಕೊಂಡಂತಹ ಕಾರ್ಯ ನಿಮಗೆ ಆಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಏನೇನೋ ಅಂದ್ಕೊಳ್ಳೋದಲ್ಲ, ವಿಷಯ ಸ್ಥಿತಿ ಇದ್ದರೆ ಖಂಡಿತವಾಗಿ ನೀವು ಅಂದ್ಕೊಂಡಂತಹ ಕೆಲಸ ನಿಮಗೆ ಸಕ್ಸಸ್ ಮಾಡಿಕೊಡುತ್ತೆ. ಆ ಕೆಲಸದಲ್ಲಿ ಗೆಲ್ತೀರಾ, ಆ ಕೆಲಸ ನಿಮ್ಮ ಒಂದು ಇಚ್ಛೆಯಂತೆ ನಡೆಯುತ್ತೆ, ಆ ಕೆಲಸದಲ್ಲಿ ನೀವು ಸಾಧಿಸ್ತೀರಾ. ಹಾಗೆ ಅದರಿಂದ ನೀವು ಒಂದು ರೀತಿಯಲ್ಲಿ ಸಂತೋಷ, ಸಮೃದ್ಧಿ ಅನ್ನೋದು ಸಹ ಕಾಣ್ಬೋದು. ಅಂದರೆ ಅಂದ್ಕೊಂಡಂಥ ವಿಚಾರ ನಡೆದ್ರೆ ಯಾರಿಗೆ ತಾನೇ ಸಂತೋಷ ಇರೋದಿಲ್ಲ. ಹಾಗಾಗಿ ಈ ತಂತ್ರದಲ್ಲಿ ತಾವು ಈ ನಿಯಮವನ್ನು ಮಾಡಿ, ಖಂಡಿತ ಈ ಗುರುವಾರ ದಿನ ಈ ನಿಯಮವನ್ನು ಮಾಡೋದ್ರಿಂದ ನೀವು ಅಂದುಕೊಂಡಂಥ ಕಾರ್ಯಗಳು ನಡೆಯುತ್ತೆ ಎಂಬುದಾಗಿ ಹೇಳ್ತೀವಿ ನಾವು. ನೋಡಿ, ಗುರುವಾರ ದಿನ ತಾವು ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅರಿಶಿಣದ ಬಟ್ಟೆಯನ್ನಾದರೂ ಮಾಡಿ ಅಥವಾ ಅರಿಶಿಣ ಬಟ್ಟೆ ಇರ್ತಕ್ಕಂಥದ್ದನ್ನೇ ಕೂಡ ತೆಗೆದುಕೊಳ್ಬೋದು. ಇದರಲ್ಲಿ ಅರಿಶಿಣ ಕುಂಕುಮವನ್ನು ಮಿಕ್ಸ್ ಮಾಡಿರ್ತಕ್ಕಂಥ ಅಕ್ಷತೆಯನ್ನು ಹಾಕಿ, ಸ್ವಲ್ಪ ಹಳದಿ ಹೂವನ್ನು ಹಾಕಿ, ತದನಂತರವಾಗಿ ಅರಿಶಿಣದ ಕೊಂಬು 8 ಅಥವಾ 9 ಕೊಂಬು, ಅರಿಶಿಣದ ಕೊಂಬು ಎಂಬುದಾಗಿ ಹೇಳ್ತೀವಿ, ಅದನ್ನು ಕೂಡ ಹಾಕಿ, ತದನಂತರವಾಗಿ 5 ನಾಣ್ಯಗಳನ್ನು ಅದರಲ್ಲಿ ಹಾಕಿ. ನೀವು 5 ರೂಪಾಯಿ ನಾಣ್ಯ ಹಾಕ್ಬೋದು, ಒಂದೊಂದು ರೂಪಾಯಿ ನಾಣ್ಯ ಹಾಕ್ಬೋದು, ನಿಮ್ಗೆ ಬಿಟ್ಟಿದ್ದದು. ಇದನ್ನು ಸಂಪೂರ್ಣವಾಗಿ ಕಟ್ಟಿ ಆ ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಇದನ್ನು ಕೂಡ ಪೂಜೆ ಮಾಡ್ತಾ ಹೋಗಿ. ಅಂದುಕೊಂಡಂತಹ ಒಂದು ಏನು ಸ್ಥಿತಿ ಇದೆ, ವಿಷಯ ಇದೆ, ಅದನ್ನು ಹೇಳ್ಕೊಂಡು ತಾವು ಹರಕೆಯ ಪ್ರಮಾಣದಲ್ಲಿ ಅದನ್ನು ಕಟ್ಟಿ ಗುರುವಾರದ ದಿವಸ. ತದನಂತರವಾಗಿ ಅದನ್ನು ತಾವು ದೈವದ ಕೋಣೆಯಲ್ಲಿಟ್ಟು ತಾವು ಪೂಜೆ ಮಾಡ್ತಾ ಹೋಗಿ. ಖಂಡಿತವಾಗಿ ನೀವು ಅಂದ್ಕೊಂಡಿರ್ತಕ್ಕಂಥ ಕಾರ್ಯ ಆಗುತ್ತೆ, ಕೆಲಸ ಆಗುತ್ತೆ, ಯಶಸ್ವಿ ಕೂಡ ಆಗ್ತೀರಾ. ಆದ ನಂತರ ಅದನ್ನು ತೆಗೆದುಕೊಂಡು ನಿಮ್ಮ ಇಷ್ಟ ದೇವತಾ, ಮನೆ ದೇವತಾ ಯಾವುದು ಅಥವಾ ಗ್ರಾಮ ದೇವತೆ, ಸ್ಥಳೀಯವಾಗಿರ್ತಕ್ಕಂಥ ದೇವರು ಯಾವುದು ಪರವಾಗಿ, ಯಾವುದಾದ್ರೂ ಪರವಾಗಿಲ್ಲ, ಅಥವಾ ಯಾವುದೇ ದೈವ ದೇವಸ್ಥಾನಗಳಿಗೆ ಹೋದರೂ ಪರವಾಗಿಲ್ಲ, ಅದನ್ನು ತಾವು ಹಾಕಿ ಬನ್ನಿ. ಇದು ನೀವು ಏನು ಮುಡುಪು ಕಟ್ತೀರಾ, ಇದು ನಿಮ್ಮ ಕಾರ್ಯವನ್ನು ಶತಸಿದ್ಧ ಮಾಡುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ನೀವು ಅಂದುಕೊಂಡಿರ್ತಕ್ಕಂತಹ ಕಾರ್ಯವನ್ನು ಸಾಧಿಸಲಿಕ್ಕೆ ದೈವ ಮಾರ್ಗ, ತಂತ್ರ ಮಾರ್ಗ ಇದಾಗಿದೆ. ಖಂಡಿತವಾಗಿ ಇದು ಭಕ್ತಿಯಿಂದ ಹಾಗೆ ನಂಬಿಕೆಯಿಂದ ಮಾಡಿ, ನೀವು ನಿಮ್ಮ ಮನೆಯಲ್ಲೇ ಮಾಡಿ, ಹಾಗೆ ಇದರಿಂದ ಒಳ್ಳೆಯ ಫಲಿತಾಂಶ ಅನ್ನೋದನ್ನ ಪಡೀರಿ ಎಂಬುದಾಗಿ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ. ಖಂಡಿತ ಬಂದು ಭೇಟಿಯಾಗ್ಬೋದಾಗಿದೆ. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಕರೆ ಮಾಡಿ ಮುಕ್ತ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.